ಎಲ್ಲರಿಗೆ ನಮಸ್ಕಾರ. sankalpa miracle vibes ಚಾನಲ್ಗೆ ಸ್ವಾಗತ. ನಾನು Roshni. ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ಯಾವ ವಸ್ತು ಖಾಲಿ ಆದರೆ ಲಕ್ಷ್ಮಿ ಬರುವುದಿಲ್ಲ, ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ ನಮ್ಮ ಹಿರಿಯರು ಹೇಳಿರೋ ಮಾತಿದು. ಹಾಗಾಗಿ ನಾವು ವಾಸ್ತುಶಾಸ್ತ್ರದ ಪ್ರಕಾರ ಪ್ರತಿಯೊಬ್ಬರು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಅದರ ಇದರ ಪ್ರಕಾರ ಈ ವಸ್ತುಗಳು ಯಾವತ್ತೂ ಕೂಡ ಮನೆಗೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಖಾಲಿಯಾಗಬಾರ್ದು. ಖಾಲಿ ಆದರೆ ಕಷ್ಟಗಳು ಹುಡುಕಿಕೊಂಡು ಬರುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾ ಬಂದಿದ್ದಾರೆ. ಆ ವಸ್ತುಗಳು ಯಾವುದು ಅಂತ ತಿಳಿಯೋಣ. ಯಾವುದೇ ಮನೆಯಲ್ಲಿ ಇರುವ ಪವಿತ್ರ ಸ್ಥಳ ಅಂದರೆ ಅದು ಅಡುಗೆ ಮನೆ, ಅನ್ನ ಹಾಕುವ ಸ್ಥಳ. ಆ ಅಡುಗೆ ಮನೆಯು ಆಹಾರ ಪದಾರ್ಥಗಳ ಮೂಲಕವೇ ಇಡೀ ಮನೆಯವರ ಹೊಟ್ಟೆ ಹಸಿವನ್ನು ತಣ್ಣಗೆ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಹೀಗಾಗಿ ದೇವಸ್ಥಾನ ಬಿಟ್ಟರೆ ಮನೆಯಲ್ಲಿ ಯಾವುದಾದ್ರೂ ಪುಣ್ಯವಾದ ಅಥವಾ ಪವಿತ್ರವಾದ ಸ್ಥಳ ಇದೆ ಅಂದರೆ ಅದು ಖಂಡಿತವಾಗಿ ಅಡುಗೆ ಮನೆ ಅನ್ನುವುದನ್ನು ಯಾವುದೇ ಅನುಮಾನವಿಲ್ಲ ಹೇಳಬಹುದು. ಪ್ರತಿಯೊಬ್ಬರೂ ಹಸಿವನ್ನು ತಣ್ಣಗೆ ಮಾಡುವಂತಹ ಅನ್ನಪೂರ್ಣೇಶ್ವರಿ ನೆಲೆಸಿರುವಂತಹ ಜಾಗ ಎಂದು ಹೇಳಬಹುದಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಕೂಡ ಅಡುಗೆ ಮನೆ ಸಾಕಷ್ಟು ಮಹತ್ವವಾದ ಸ್ಥಳವನ್ನು ಹೊಂದಿದೆ. ಅಡುಗೆ ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು ಹಾಗೂ ಕೆಲವೊಂದು ಪ್ರಮುಖ ವಸ್ತುಗಳನ್ನು ಇಟ್ಟುಕೊಳ್ಳುವುದು ಇದರಿಂದ ಸಕಾರಾತ್ಮಕತೆಯನ್ನು ಅದು ಕಾಪಾಡಿಕೊಳ್ಳುತ್ತದೆ ಎಂದು ಹೇಳಬಹುದು. ಹಾಗಿದ್ರೆ ಬನ್ನಿ, ಅಡುಗೆ ಮನೆಯಲ್ಲಿ ಯಾವೆಲ್ಲ ವಸ್ತುಗಳು ಖಾಲಿಯಾಗಿರಬಾರದು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಯಾವೆಲ್ಲ ವಸ್ತುಗಳು ಇರಬೇಕು ಅಂತ ಹೇಳಿದ್ರೆ, ಅಡುಗೆ ಮನೆಯಲ್ಲಿ ಕೆಲವೊಂದು ವಸ್ತು ನಿಯಮಗಳನ್ನು ನಾವು ಪಾಲಿಸುವುದು ಮನೆಯ ಸ್ವಚ್ಛತೆ ಮತ್ತು ಶಾಂತಿಯನ್ನು ಕಾಪಾಡುವಂತಹ ಕೆಲಸವನ್ನು ಕೂಡ ಮಾಡುತ್ತದೆ ಅನ್ನೋದನ್ನು ವಾಸ್ತುಶಾಸ್ತ್ರ ಪ್ರತಿಪಾದಿಸುತ್ತದೆ. ಮನೆಯಲ್ಲಿ ಸಕಾರಾತ್ಮಕತೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಅಡುಗೆ ಮನೆ ಕೂಡ ಸಾಕಷ್ಟು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ವಾಸ್ತುಶಾಸ್ತ್ರದ ನಿಯಮಗಳ ಪ್ರಕಾರ ಕೆಲವೊಂದು ವಸ್ತುಗಳು ಅಡುಗೆ ಮನೆಯಲ್ಲಿ ಇರುವುದು ಅತ್ಯಂತ ಪ್ರಮುಖವಾಗಿರುತ್ತದೆ. ಒಂದು ವೇಳೆ ಪ್ರಮುಖವಾಗಿ ಹೇಳಿರುವಂಥ ವಸ್ತುಗಳು ಅಡುಗೆ ಮನೆಯಲ್ಲಿ ಇಲ್ಲದೇ ಇದ್ದರೆ ಹೋದರೆ ಅವುಗಳು ಮನೆಗೆ ಅಪಶಕುನವನ್ನು ತರುವಂಥ ಸಾಧ್ಯತೆ ಕೂಡ ಇರುತ್ತದೆ. ಹಾಗೂ ಮನೆಯಲ್ಲಿ ನೆಗೆಟಿವ್ ಎನರ್ಜಿಯನ್ನು ಕೂಡ ಅದು ಬರುವ ಹಾಗೆ ಮಾಡುತ್ತದೆ. ಅಡುಗೆ ಮನೆಯಲ್ಲಿ ಮೊದಲನೇ ವಸ್ತು ಯಾವುದು ಅಂತ ಹೇಳಿದ್ರೆ ಅರಿಶಿಣದ ಪುಡಿ. ಅರಿಶಿಣದ ಪುಡಿ ಖಾಲಿಯಾಗದಂತೆ ನೀವು ನೋಡಿಕೊಳ್ಳಬೇಕಾಗುವಂಥದ್ದು. ನಿಮ್ಮ ಮನೆಯಲ್ಲಿ ಅರಿಶಿಣ ಪುಡಿ ಖಾಲಿಯಾಗುವುದಕ್ಕಿಂತ ಮುಂಚೆಯೇ ಒಂದಿಷ್ಟು ಪ್ಯಾಕೆಟ್ ಅರಿಶಿಣದ ಪುಡಿಯನ್ನು ಮನೆಯಲ್ಲಿ ತಂದು ಇಟ್ಕೊಳ್ಳಬೇಕು, ಒಳ್ಳೆಯದು ಎಂಬುದಾಗಿ ಹೇಳಲಾಗುತ್ತದೆ. ಒಂದು ವೇಳೆ ನೀವು ಮನೆಯಲ್ಲಿ ಅರಿಶಿಣದ ಪುಡಿ ಖಾಲಿಯಾದಾಗ ಕೂಡ ಅದನ್ನು ತುಂಬಿಸುವಂತಹ ಕೆಲಸವನ್ನು ಮಾಡುತ್ತಿಲ್ಲ ಎಂದಾದಿದ್ದಲ್ಲಿ ನಿಮ್ಮ ಮನೆ ಹಾಗೂ ಜೀವನಕ್ಕೆ ಗುರುದೋಷ ಉಂಟಾಗುವ ಸಾಧ್ಯತೆ ಇದೆ. ಇದರಿಂದ ಒಂದು ವೇಳೆ ನೀವು ಯಾವುದಾದರೂ ಹೊಸ ಕೆಲಸವನ್ನು ಆರಂಭ ಮಾಡಿದ್ರಿ, ಅದರ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಸಾಧ್ಯತೆ ಇರುತ್ತದೆ. ಜೀವನದಲ್ಲಿ ಹತಾಶ ಹಾಗೂ ಬೇಸರ ಹೆಚ್ಚಾಗಿ ಮನಸ್ಸಿಗೆ ತುಂಬ ನೋವು ಆಗುವಂಥ ಪರಿಣಾಮಗಳು ಕೂಡ ನಿಮ್ಮ ಜೀವನದಲ್ಲಿ ಕಾಣಿಸುವಂಥ ಸಾಧ್ಯತೆ ಹೆಚ್ಚಾಗಿರುತ್ತದೆ. ವಾಸ್ತುಶಾಸ್ತ್ರ ಹೇಳುವ ಪ್ರಕಾರ ಇನ್ನೊಂದು ಪ್ರಮುಖ ಕೆಲಸವನ್ನು ನೀವು ಮಾಡಬೇಕಾಗುತ್ತದೆ. ಯಾರ ಬಳಿಯೂ ಕೂಡ ನೀವು ಅವರ ಮನೆಗೆ ಹೋಗಿ ಅರಿಶಿನ ಪುಡಿಯನ್ನು ತರುವುದು ಅಥವಾ ನಿಮ್ಮ ಮನೆಗೆ ಯಾರಾದರೂ ಅರಿಶಿನ ಪುಡಿಯನ್ನು ಕೇಳಿಕೊಂಡು ಬಂದರೆ ಅವರಿಗೆ ಕೊಂಡು ನೀಡುವುದು ಯಾವತ್ತೂ ಕೂಡ ಮಾಡಬೇಡಿ. ಯಾಕೆಂದರೆ ಈ ರೀತಿ ಮಾಡೋದ್ರಿಂದ ಆ ಅರಿಶಿನ ಪುಡಿಯನ್ನು ಬಳಸಿಕೊಂಡು ನಿಮ್ಮ ಕುಟುಂಬದ ವಿರುದ್ಧ ಮಾಟ ಮಂತ್ರ ಮಾಡಿಸುವ ಸಾಧ್ಯತೆ ಕೂಡ ಇರುತ್ತದೆ ಅನ್ನೋದನ್ನು ನೀವು ನೆನಪು ಬಿಡಬಾರ್ದು. ನಿಮ್ಮ ವಿರುದ್ಧ ಕೆಟ್ಟ ಪರಿಣಾಮ ಬೀರಿಸುವ ರೀತಿಯಲ್ಲಿ ಕೆಲಸ ಮಾಡಿಸುವುದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸಾಕಾಗಬಹುದಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅರಿಶಿನ ಪುಡಿ ಮನೆಯಲ್ಲಿ ಖಾಲಿ ಆಗುವುದಕ್ಕೆ ಬಿಡಬೇಡಿ. ಅಡುಗೆ ಮನೆಯ ಎರಡನೇ ವಸ್ತು ಯಾವುದು ಖಾಲಿ ಆಗಬಾರ್ದು ಅಂತ ಹೇಳಿದ್ರೆ ಉಪ್ಪು. ಉಪ್ಪಿನ ಡಬ್ಬಿಯಲ್ಲಿ ಉಪ್ಪು ಯಾವಾಗಲೂ ಇರಬೇಕು. ಸಾಮಾನ್ಯವಾಗಿ ಅಡುಗೆ ವಿಚಾರಕ್ಕೆ ಬಂದರೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಎಂಬುದಾಗಿ ಹೇಳಲಾಗುತ್ತದೆ. ಹೀಗಾಗಿ ಅಡುಗೆ ಮನೆಯಲ್ಲಿ ಉಪ್ಪು ಕೂಡ ಖಾಲಿ ಆಗದಂತೆ ಇಟ್ಟುಕೊಳ್ಳಬೇಕು. ಒಮ್ಮೆ ಉಪ್ಪಿನ ಡಬ್ಬಿ ಖಾಲಿ ಆದರೆ ಸಾಕು, ನೀವು ಇಡೀ ಮನೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಯನ್ನು ಎದುರಿಸಬೇಕಾಗುವಂಥ ಸಾಧ್ಯತೆ ಇರುತ್ತದೆ. ಕೆಲವೊಮ್ಮೆ ಪರಿಸ್ಥಿತಿ ಕೈ ಮೀರಿದರೆ ದೊಡ್ಡ ಮಟ್ಟದ ಸಮಸ್ಯೆಗಳನ್ನು ಕೂಡ ಜೀವನದಲ್ಲಿ ಎದುರಿಸಬೇಕಾಗುತ್ತದೆ. ಹೀಗಾಗಿ ಎಲ್ಲ ಸಮಸ್ಯೆಗಳಿಂದ ಮುಂಚಿತವಾಗಿಯೇ ಮುಕ್ತರಾಗಬೇಕು ಅಂದರೆ ಯಾವತ್ತೂ ಕೂಡ ನಿಮ್ಮ ಮನೆಯಲ್ಲಿರುವಂಥ ಉಪ್ಪು ಡಬ್ಬಿ ಖಾಲಿ ಆಗದಂತೆ ನೋಡಿಕೊಳ್ಳಿ. ಸ್ನೇಹಿತರೆ, ಈಗ ಅಡುಗೆ ಮನೆಯಲ್ಲಿ ಮೂರನೇ ವಸ್ತು ಯಾವುದು ಖಾಲಿ ಆಗಬಾರ್ದು ಅಂತ ಹೇಳಿದ್ರೆ ಅಕ್ಕಿ ಡಬ್ಬಿ. ಅಕ್ಕಿ ಡಬ್ಬಿಯಲ್ಲಿ ಅಕ್ಕಿ ಸದಾ ಇರಬೇಕು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಕ್ಕಿ ಖಾಲಿ ಆಗುವುದಕ್ಕೆ ಬಿಡಬೇಡಿ. ಸಾಕಷ್ಟು ಸಂಪ್ರದಾಯ ಆಚರಣೆಗಳಲ್ಲಿ ಕೂಡ ಅಕ್ಕಿಯನ್ನು ಅತ್ಯಂತ ಪವಿತ್ರ ವಸ್ತುವನ್ನಾಗಿ ಕಾಣಲಾಗುತ್ತದೆ. ಹಾಗೂ ಅಡುಗೆ ಮನೆ ಅಂದಮೇಲೆ ಖಂಡಿತವಾಗಿ ಅಕ್ಕಿ ಇರಲೇಬೇಕು ಅಲ್ವಾ? ಮನೆಯಲ್ಲಿ ಅಕ್ಕಿ ಖಾಲಿ ಆಗುವುದಕ್ಕಿಂತ ಮುಂಚೆಯೇ ಬೇಕಾಗಿರುವಷ್ಟು ಅಕ್ಕಿಯನ್ನು ಮೊದಲೇ ತಂದಿಟ್ಟುಕೊಳ್ಳುವುದು ಒಳ್ಳೆಯದು. ಒಮ್ಮೆ ನಿಮ್ಮ ಅಡುಗೆ ಮನೆಯಲ್ಲಿ ಅಕ್ಕಿ ಖಾಲಿ ಆದರೆ ಸಾಕು, ಖಂಡಿತವಾಗಿ ಶುಕ್ರದೋಷವನ್ನು ನೀವು ಎದುರಿಸಬೇಕಾಗುತ್ತೆ. ಶುಕ್ರದಶೆ ನಿಮ್ಮ ಜೀವನದ ಮೇಲೆ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಪರಿಣಾಮ ಬೀರುವ ಸಾಧ್ಯತೆ ಇದೆ. ನಿಮ್ಮ ಜೀವನದಲ್ಲಿ ಸಾಕಷ್ಟು ನಕಾರಾತ್ಮಕ ವಿಚಾರಗಳನ್ನು ನಡೆಯುವ ಹಾಗೆ ಮಾಡುತ್ತದೆ ಹಾಗೂ ನೆಮ್ಮದಿ ಅನ್ನೋದು ನಿಮ್ಮ ಜೀವನದಿಂದ ದೂರ ಹೋಗಿರುತ್ತದೆ. ಇದೇ ರೀತಿಯಲ್ಲಿ ಸಾಕಷ್ಟು ಸಂಕಟಗಳನ್ನು ನೀವು ಜೀವನದಲ್ಲಿ ಎದುರಿಸಬೇಕಾಗುತ್ತದೆ. ಹಾಗಾಗಿ ಎಲ್ಲ ಸಂಕಟಗಳಿಂದ ದೂರವಾಗುವುದಕ್ಕೆ ಅಕ್ಕಿ ಅಡುಗೆ ಮನೆಯಲ್ಲಿ ಯಾವಾಗಲೂ ಖಾಲಿ ಆಗದಂತೆ ಮುಂಚೆನೇ ತಂದಿಡುವುದು ಒಳ್ಳೆಯದು. ಅಡುಗೆ ಮನೆಯಲ್ಲಿ ಅಡುಗೆ ಮನೆಯ ವಸ್ತುಗಳು ಈ ಮೂರು ವಸ್ತುಗಳು ಖಾಲಿ ಆದರೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳು ಹರಡುತ್ತದೆ. ನಿಮ್ಮ ಅದೃಷ್ಟದ ಮೇಲೆ ಇದು ನಕಾರಾತ್ಮಕ ಪರಿಣಾಮವನ್ನು ಬೀರುವಂಥ ಕೆಲಸವನ್ನು ಕೂಡ ಮಾಡುತ್ತದೆ ಅನ್ನೋದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಎಲ್ಲಕ್ಕಿಂತ ದುಃಖಕರ ವಿಚಾರ ಮತ್ತೊಂದು ಏನಂದರೆ, ಈ ರೀತಿ ಮಾಡುವುದರಿಂದ ನಿಮ್ಮ ನೀವು ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಕೂಡ ಸಾಕಷ್ಟು ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಹಾಗಾಗಿ ಆದಷ್ಟು ಅಡುಗೆ ಮನೆಯಲ್ಲಿ ಎಲ್ಲ ವಸ್ತುಗಳು ಕೂಡ ಖಾಲಿಯಾಗುವ ಮುಂಚೆನೇ ತಂದು ಇಟ್ಟುಕೊಳ್ಳೋದು ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. Thank you.